ಆ ಹುಡುಗ ಪಿಸಿ ಪಿಸಿ ನಮ್ರೇನೋ ತಾಳಿ ಕಟ್ಟಿ ಬಿಡ್ತಪ್ಪ. ಎಲ್ಲರೂ ಅವು ಅವು ಅನ್ನಕತ್ರು, ಎಲ್ಲರೂ ನಮ್ರೇನೋಗ ಬೈಯಾಕತ್ತಿದ್ರು. ಆಕಿ ಬೀಗತಿ ನಮ್ರೇನವನ್ನ ಬೈತಾಳ, ನಮ್ರೇನವ್ ಏನ್ ತಪ್ಪು ಮಾಡ್ಯಾಳ? ಆ ಹುಡುಗ ಹಿಂದಿನಿಂದ ಬಂದು ಆ ತಾಳಿ ಕಟ್ಟ್ಯಾನ. ಏನ ಆ ಲಗ್ನದಾಗ ಯಾರು ಚಂತಗ ಊಟನೂ ಮಾಡಲಿಲ್ಲ, ಏನಿಲ್ಲಪ್ಪ. ಯಾರು ಚಂತಗ ಅಕ್ಕಿ ಕಾಳು ಹಾಕ್ಲಿಲ್ಲ. ರೇಣವನ್ನ ಪಟಿ ಬೈತಾಳ ಆಕಿ ಬೀಗತಿ. ಅತ್ತಿ ನಿಮ್ಮ ಮೊಮ್ಮಗಳನ್ನ ಹಾಡು ಹೊಗಳ್ತಾರ. ಅಲ್ಲ, ಈಕಿಗೇನು ದೊಡ್ಡ ರೋಗ ಬಂದಿರ್ಬೇಕು, ಅವನ ಕೈಲಿ ಹೆಂಗೆ ತಾಳಿ ಕಟ್ಟಿಸ್ಕೊಂಡಿದ್ದಾಳ?
ಏ ನಿಂದೇನೈತಿ, ಬಾಳ ಐತೆ, ಬಗದಾಳ ಐತೆ ಹೇಳಕತ್ತಾಳ. ಇಲ್ಲ ಅವ್ವ, ಹಿಂದಿಂದ ಬಂದ ಆ ಹುಡುಗ ತಾಳಿ ಕಟ್ಟಿದ್ನಂತೆ. ಆಕಿ ಏನ್ ಮಾಡ್ಬೇಕ್ರಿ ಏನವ ಕೊಟ್ರು ನೋಡು, ಬಲಿಪಸೆ ಆಗ್ಬಿಟ್ಟಾಳ ನೋಡಕಿ.
ಅಯ್ಯೋ, ನಿಮ್ಗೇನು ಗೊತ್ತಾಗಂಗಿಲ್ಲ, ಸುಮ್ ಕುಂದ್ರಿ. ನನ್ನ ಸಂಶಯ ಬಂದಿತ್ತು, ಆಕೆ ಯಾವಾಗ ನನ್ನ ಮಗನ ಲಗ್ನ ಒಲ್ಲೆ ಅಂದ್ಲು, ಅವಾಗ ಅಂತಾದ ಒಂದು ಏನ ಐತೆ ಅಂತ ಅನ್ಕೊಂಡಿದ್ದೆ ನಾನು. ಅವ ನನ್ನ ಮಗ ಬೇಡದ, ಇವನ್ ಕೈಲಿ ಹೆಂಗೆ ತಾಳಿ ಕಟ್ಟಿಸ್ಕೊಂಡಿದ್ದಾಳ? ನಿಮ್ಗೆ ಅಂಥವೆಲ್ಲ ಗೊತ್ತಾಗಿಲ್ಲ, ಸುಮ್ ಕುಂದ್ರಿ. ಯಾಕ ಮಾತಾಡ್ತಿ? ಏನ ಬಾಯ್ ಐತೆ ಮತ್ತೇನಾರ ಐತೆ ನಿಂದು? ಎಲ್ಲ ಸುದ್ದಾತ. ಇನ್ನೇನೈತಿ, ನಡ್ರಿ ಹೋಗುನು. ಯಾಕೆಂಕ್ರು ಇನ್ನೊಬ್ಬನ್ ಕೂಡ ಬಾಯಿ ಮಾಡಕತ್ಲು. ಮತ್ತೆ ನನ್ನ ಮೊಮ್ಮಗಳ ಕತಿ ಏನ ಹಾಕಿಲ್ಲ, ನಡ್ರಿ ಹೋಗಿ ಕರ್ಕೊಂಬರೋಣ ನನ್ನ ಮೊಮ್ಮಗಳನ್ನ. ಒಟ್ರು ನಡುವ ನನ್ನ ಮೊಮ್ಮಗಳು ಮತ್ತು ಪರದೇಶ ಆಗೋದು ಬ್ಯಾಡ, ಈಕೇನು ತನ್ನ ದಾರಿ ನೋಡ್ಕೊಂಡು ಹೋಗ್ಬಿಡ್ತಾಳ. ನಾಳೆ ನನ್ನ ಮೊಮ್ಮಗಳ ಕತಿ ಹೆಂಗ?
ಹೆಣ್ಣು ಹುಟ್ಟಿದ್ದಕ್ಕ ಆ ನಮೂನಿ ಮಾತಾಡಿದ್ದಿ, ಮೊಮ್ಮಗಳ ಮಕ ನೋಡಕ್ ಬರ್ಲಿಲ್ಲ. ಈಗ ನೋಡಿದ್ರ ನನ್ನ ಮೊಮ್ಮಗಳಂತೀಯಲ್ಲ ನೀನು. ಯಾಕ ಈಗ ಮೊಮ್ಮಗಳ ನೆನಪಾದ್ಲನ? ಈಗ ಮೊಮ್ಮಗಳ ಮ್ಯಾ ಪ್ರೀತಿ ಉಕ್ಕಿ ಹರಿಯಾಕತ್ತೇನ?
ನಾ ಏನ ಅದನ್ನ ಅಂದಿದ್ದೆ ಇದು ಅದು ಅದು ಎಲ್ಲ ಬಿಡ್ರಿ. ಈಗ ನಾನು ನಡ್ರಿ ನಮ್ಮ ಮೊಮ್ಮಗಳನ್ನ ನಮ್ಮ ಮನೆಗೆ ಕರ್ಕೊಂಬರೋನು. ಅಲ್ಲನ ಆಕೆ ಏನಾರ ಯಾಕೆ ಮಾಡಿ ಉಳ್ ಹೋಗೋಳಾಕ, ಯಾವ ಕೂಡ ಅಡ್ಡಾಡ್ಕೊಂತ ಹೋಗೋಳಾಕ. ನನ್ನ ಮಗನ ಲಗ್ನ ಆಗವ ಅಂದ್ರ ಒಲ್ಲೆ ಅಂದ್ಲು, ಹೊಯ್ ಮಾಲಿ ಊರ್ ಹೊಯ್ ಮಾಲಿ ಅವಂಗ ಕೂಡ ಲಗ್ನ ಮಾಡ್ಕೊಂಡಾಳ ಈಗ. ಮಗಳದರ ಖಬರಾಗಿರಕ್ಕಿಲ್ಲ ನಕಿಗೆ, ಗಂಡ್ಸ ಇನ್ನೂ ಭಾಳ ದಿನ ಆಗಿಲ್ಲ. ಹೆಂಗಾರ ಇರ್ಬೇಕು ಇವ್ರದ್ದು. ಹಾಗ್ರೆ ಇಲ್ಲಿ ಇವ್ರು ಅವ್ರು ನಿಮ್ಮ ತಂಗಿದಾರ್ದು ಅವ್ರದ್ದು ಇದ್ರಾಗ ಏನಾರ ಪಾಲ್ ಇರ್ಬೇಕಾಳ, ಮಗಳಿಗೆ ಕಲಿ ಕಲಿಸೆ ಕೊಡ್ತಾರ. ಮುಗ್ದ ಹೋಗೈತ್ ಬಿಡು, ಆಡಿದ್ರು ಬಂತು ಆಡ್ಲಿಕ್ಕಂದ್ರು ಬಂತು. ನಡ್ರಿ ನಮ್ಮ ಮೊಮ್ಮಗಳನ್ನ ಹೋಗಿ ನಮ್ಮ ಮನೆಗೆ ಕರ್ಕೊಂಬರೋನು. ಆಕಿ ಏನಾರ ಯಾಕೆ ಮಾಡ್ಕೊಂಡು ನೋಡಾಕ, ಯಾವ ಕೂಡನಾರ ಹೋಗೋಳಾಕ. ಶರಣ್ರಿ ಎಲ್ರಿಗೂ, ಎಲ್ರು ಹೆಂಗದ್ರಿ? ಎಲ್ರು ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ನೋಡ್ಬಿಟ್ಟು ಹಂಗ ಹೋಗ್ಕೋಬೇಡ್ರಿ, ಪ್ಲೀಸ್ ಲೈಕ್ಸ್ ಕೊಡ್ರಿ. ಹಂಗ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆಯ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿರ್ತೀರಿ, ಓದ್ತೀನಿ, ಬಟ್ ರಿಪ್ಲೈ ಮಾಡೋಕ್ಕಾಗವಲ್ದು. ನಿಮ್ಮ ಕಮೆಂಟ್ಸ್ ಓದಿ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡಿರಿ. ನಂಗೆ ಒಳ್ಳೊಳ್ಳೆ ಕಮೆಂಟ್ ಹಾಕಿರ್ತಿರಲ್ಲ, ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆದರೆ ಒಂದು 3-4 ಕಮೆಂಟ್ ಬಂದಿದ್ದು ನಿನ್ನೆ ವಿಡಿಯೋಕ್ಕೆ, ಅಲ್ಲಿ ರಿಪ್ಲೈ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ರಿಪ್ಲೈ ಮಾಡಕತ್ತೀನಿ ರೀ. ಅದು ಏನಪ್ಪ ಅಂದ್ರೆ, ಈಗ ಪಾರವರತಿ ಅಂದ್ರೆ ಮಲ್ಲಪ್ಪನ ತಾಯಿ ಒಳ್ಳೆಯವಳಾಗಿದ್ಲು. ಆಕಿನ ಸಡನ್ನಾಗಿ ಹೆಂಗೆ ವಿಲ್ಲನ್ ಮಾಡಿದ್ರಿ ಅಂಥೇಳಿ ನನಗೆ ಕಮೆಂಟ್ ಮಾಡಿದ್ರಿ. ಇನ್ನು ಕೆಲವೊಬ್ರು ಅಂದರು, ರೇಣುನ ಮದುವೆ ಮಾಡಿಸ್ಬಾರ್ದಿತ್ತು, ಅವಳು ಎಜುಕೇಷನ್ ಮಾಡಿಸಿ ಅವಳಿಗೆ ಒಳ್ಳೆ ಜಾಬ್ ಕೊಡಿಸಿ ಜೀವನ ಮಾಡಿಸ್ಬೋದಿತ್ತು, ಮದುವೆನ ಕೊನೆಯಲ್ಲ ಜೀವನದಾಗ ಅಂಥೇಳಿ ಕೆಲವೊಬ್ರು ಮಾಡಿದ್ರು ಕಮೆಂಟ್ನ. ಮತ್ತು ಗಾಯತ್ರಿ ಜೀವನ ಹಾಳು ಮಾಡಿದ್ರಿ ಅಂಥೇಳಿ ಕೆಲವೊಬ್ರು ಅಂದ್ರಿ. ಅದಕ್ಕೆ ಆ ಕಮೆಂಟ್ಗಳಿಗೆಲ್ಲ ಇವತ್ತು ನಾನು ಇದ್ರೊಳಗೆ ರಿಪ್ಲೈ ಮಾಡ್ತೀನಿ ರೀ ವಿಡಿಯೋದಾಗ. ಮೊದಲನೇದಾಗಿ ಯಾಕೆ ಮಲ್ಲಪ್ಪನ ತಾಯಿ ಹಿಂಗೆ ಕೆಟ್ಟವಳಾಗಿ ಮಾಡಿದ್ರಿ ಆ ಕ್ಯಾರೆಕ್ಟರ್ನ ಅಂತೇಳಿ ಅಂತಂದ್ರಿ. ಈಗ ನೋಡ್ರಿ, ನಿಜ ಜೀವನದಾಗ ಹೇಳ್ತೀನಿ ರೀ. ಈಗ ನಮ್ದ ಒಂದು ಎಕ್ಸಾಂಪಲ್ ತೊಗೊಂಡ್ರಿ, ನಾವು ಏನು ಅನ್ಕೊಂಡಿರ್ತೀವಿ ಅದು ಆಗ್ಲಿಕ್ಕಂದ್ರೆ ಎಷ್ಟು ಸಿಟ್ಟು ಬರ್ತೈತ್ರಿ. ಹಂಗೆ ಮಲ್ಲಪ್ಪನ ತಾಯಿಗೂ ಮಗನ ಜೀವನ ಈ ಥರ ಆತಲ್ಲ ಅಂತೇಳಿ ಆಕಿ ಸಿಟ್ಟು ಮಾಡ್ಕೊಂತಾಳ್ರಿ. ಅದಕ್ಕೆ ಆಕಿ ವಿಲ್ಲನ್ ಹಾಕಳ. ಇದಕ್ಕೆ ಪಾರ್ವತಿನ ಕಾರಣ ಅಂತ ಯಾಕಂತಾಳಂದ್ರ, ಗಾಯತ್ರಿಯರವ್ವ ಮತ್ತು ಅವ್ರ ಚಿಗವ್ವ ಹೇಳ್ತಾರ, ಇಲ್ಲ ಇದಕ್ಕೆ ಕಾರಣನ ಅವ್ರು ಅಂಥೇಳಿ. ಆ ಸಮಯಕ್ಕೆ ಆಕಿಗೆ ಅದಕ್ಕೆ ಕರೆಕ್ಟಾಗಿ ಅನಿಸ್ಬಿಡ್ತೈತಿ ಮಲ್ಲಪ್ಪನ ತಾಯಿಗೆ. ಅದಕ್ಕೆ ಆಕಿ ಪಾರುನ್ ಮ್ಯಾಗ ಸಿಟ್ಟಾಕಳ. ಕೆಲವೊಂದು ಸಂದರ್ಭಗಳನ್ನ ಯಾರೂ ಒಪ್ಕೊಳಂಗಿಲ್ರಿ. ಈಗ ಲವ್ ಮ್ಯಾರೇಜ್ ಮಾಡ್ಕೊಂಡು ಮಕ್ಳು ಬರ್ತಾರ, ಒಪ್ಕೊಂತಾರನ್ರಿ, ಬೈದು ಎಷ್ಟೋ ಜನ ದೂರ ಇಡ್ತಾರ ಮಕ್ಕಳನ್ನ. ಅದೇ ಥರನ ಮಲ್ಲಪ್ಪನ ತಾಯಿಗೂ ಆಗಿರುತ್ತೆ ರೀ. ಯಾಕಂದ್ರೆ ತನ್ನ ಮಗನ ಜೀವನ ಈ ಥರ ಆತಲ್ಲ ಅಂತೇಳಿ ಅದಕ್ಕೆ ಆಕಿ ವಿಲನ್ ಆಗಿ ಬದಲಾದ್ರಿ. ಹಂಗೆ ನಿಜ ಜೀವನದಾಗೂ ಐತ್ರಿ, ನಾವು ಅನ್ಕೊಂಡಂಗೆ ಆಗ್ಲಿಕ್ಕಂದ್ರೆ ಕೆಲವೊಬ್ರು ಎಷ್ಟೋ ಜನ ನಮ್ಮ ಮ್ಯಾಗ ಅಪಾರ್ಥ ಮಾಡಿಕೊಂಡು ವಿಲನ್ ಆದಂಥ ಘಟನೆಗಳು ಇರ್ತಾವ್ರಿ, ಎಲ್ಲರ ಜೀವನದಾಗೂ ಇರ್ತಾವೆ. ಹಾಂ, ಆಮೇಲೆ ಇನ್ನೊಂದು, ಯಾರು ಲಕ್ಷ್ಮಣಗ ಮತ್ತು ರೇಣುಗ ಯಾಕೆ ಮದುವೆ ಮಾಡಿಸಿದ್ರಿ ಅಂಥೇಳಿ ಅಂದ್ರಿ. ಮಾಡಿಸ್ಬಾರ್ದಿತ್ತಂತನೂ ಕೆಲವೊಬ್ರು ಅಂದ್ರಿ. ಯಾಕೆ ಮಾಡಿಸ್ಬಾರ್ದು? ವಿಧವೆ ಆದಾಕಿ ಮದುವೆ ಆಗ್ಬಾರ್ದೇನ್ರಿ? ಆಕಿಗೆ ಒಂದು ಒಳ್ಳೆ ಜೀವನ ಸಿಗ್ಬಾರ್ದೇನ್ರಿ? ಆಮೇಲೆ ಎಷ್ಟೋ ಜನ ಇರ್ತಾರೆ ಒಳ್ಳೆಯವರು, ಆ ಥರ ಭಾಳ ಕೊಡ್ತಾರೆ ಅಂಥೇಳಿ ನಾನು ಈ ಥರ ಇದನ್ನು ಕಥೆನ ಮುಂದುವರ್ಸಿದೆ. ಆಮೇಲೆ ಇನ್ನೊಂದು ಹೇಳ್ತೀನಿ ರೀ, ಈಗ ಒಬ್ರ ಮ್ಯಾಗ ಸಿಟ್ಟಾಗ್ಬಿಟ್ಟಿರ್ತಾರೆ ರೀ, ಕೆಲವೊಬ್ರು ಅದ್ರೊಳಗೆ ಹುರ್ಕೊಳೋದಿರ್ತೈತೆ ರೀ. ಅವ್ರು ಏನು ಮಾಡ್ತಾರೆ, ಅದಕ್ಕೆ ಇನ್ನೊಟ್ಟು ಅಂದ್ರೆ ಏನು ರೀ, ಈಗ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಆಗತ್ತೆ ಅಂತಾರಲ್ರಿ, ಹಂಗೆ ತುಪ್ಪ ಸುರಿದು ತಮ್ಮ ಬ್ಯಾಳಿ ಬೇಸ್ಕೊಳೋರು ಇರ್ತಾರೆ. ಕಮೆಂಟ್ನಾಗ ರಿಪ್ಲೈ ಮಾಡೋಕೆ ಆಗಂಗಿಲ್ಲ ಅನ್ನೋ ಒಂದು ಕಾರಣಕ್ಕನ ನಾನು ಇಲ್ಲಿ ಬಂದು ಹೇಳಾಕತ್ತೀನಿ. ನಿಮ್ಮ ಅಮೂಲ್ಯವಾದ ಸಮಯನ ನಾನು ಕಿತ್ಕೊಂಡಿದ್ದಕ್ಕೆ ದಯವಿಟ್ಟು ಕ್ಷಮಿಸ್ರಿ. ನಾನು ಚಲೋ ಬೀತಾನಂತೇಳಿ ಮಾಡಿಬಿಟ್ಟೆ, ಆದ್ರೆ ಇಡೀ ಮನೆಯ ಮಂದಿನ ನಮ್ಮ ತಲೆ ಮ್ಯಾಗ ಚಪ್ಪಡಿಗಲ್ಲಿ ಎಳ್ದು ಬಿಟ್ರಪ್ಪ ಮಲ್ಲಪ್ಪ. ಏನ ನೀ ಇಷ್ಟಪಟ್ಟು ಹುಡುಗಿ ಅಂತೇಳಿ ಮಾಡಿದ್ರೆ ಹಿಂಗೆಲ್ಲ ಆಗ್ಬಿಡ್ತು.
ರೇಣಾವ್ ಹೋಗಿ ಲಕ್ಷ್ಮಣ್ ತಾಳಿ ಕಟ್ಯಾನ, ಲಕ್ಷ್ಮಣಗ್ ಬೈ ಹಂಗಂತೇಳಿ ಪಾರ್ವತಿ ಮನೆಯವ್ರು ಎಲ್ಲಾರು ಕೆಟ್ಟವ್ರು ಅನ್ನೋ ತಪ್ಪಲ್ಲ ಬೇ.
ಆತವ ಮಲ್ಲಪ್ಪ, ನೀನು ಬದ್ಲಾದೆ ಎಲ್ಲರಂಗ. ಹಾ, ಲಗ್ನ ಅದು ಒಂದ ದಿನಕ್ಕ ನಾನು ಹೆಂಡತಿ ಕಡೆ ಅದಾರ ಅಂತ ಅನ್ನಕತ್ತಿ. ಹಾ, ಹೆಂಡತಿ ಕಡೆ ವಾಲಕತ್ತೇನೋ ನಿನ್ನ ಜೀವ, ಅವ್ರ ಮನೆಯವ್ರ ಕಡೆ ವಾಲಕತ್ತೇನೋ ನಿನ್ನ ಜೀವ.
ಬೇ, ಯಾಕೆ ಸುಮ್ಮನೆ ಅಪಾರ್ಥ ಮಾಡ್ಕೊಂತಿ? ನಾ ಹೇಳೋದೊಂದಿಟ್ಟು ಕೇಳಬೇ ನೀನ. ಅಲ್ಲಿ ಬೇಯವ, ಇವ ಲಕ್ಷ್ಮಣ ತಪ್ಪು ಮಾಡ್ಯಾನ. ಮತ್ತ ಆ ಹುಡುಗಿನ ಎದಕ್ಕೆ ಬೈತಿ ನೀನು? ಮತ್ತ ಇನ್ನೊಂದು, ನಿನ್ ಹೆಂಡತಿನ ಕಾರಣ ಅಂತ ಅನ್ನಕತ್ತಿ, ಇದ್ರಾಗ ಪಾರುಂದ್ ಏನೈತಿ? ಮತ್ ಪಾರುನ್ ಸುಮ್ ಸುಮ್ಮನೆ ಬೇಯಾಕತ್ತಿ ನೀನು.
ನಿನ್ ಹೆಂಡತಿ ಭಾಳ ಚಲೋ ಅದಾಳ ಅಂತ ಮಾಡಿದ್ಯಾ, ಗುಮ್ಮನ ಗುಸ್ಗೆ ಅದಾಳ ಆಕಿ. ಹಾ, ನನಗೆ ಗೊತ್ತಾಗ್ಲಿಲ್ಲಪ್ಪ ಅದು.
ನೀನು ಹೆಂಡತಿ ಕಡೆ ಅದಾರ, ಬಾ ಬೆರಿಕೆದಾರ ಇವರು. ಹಾಂ, ನನಗೆ ಗೊತ್ತಾಗಲಿಲ್ಲ, ಮ್ಯಾವ್ ಮಿಸುಕದಾರ ಅವರು. ನನ್ನ ಮಗನ ಜೀವನಾನ ಹಾ ಮಾಡಿಟ್ರು. ಅದ್ರ ತಲೆ ಏನು ಕೆಡಿಸಿದ್ರು ಏನು, ಹಾಂ, ಬುಟ್ಟಿ ಹಾಕೊಂಬಿಟ್ರು. ನನ್ನ ಮಗನ ಜೀವನಾನ ಹಾ ಮಾಡಿಟ್ರು.
ನಾ ಏನ್ ಹೇಳಿದ್ರು ಕೇಳೋ ಪರಿಸ್ಥಿತಿ ಆಗಿಲ್ವಾ, ನೀನ್ ತಿಳ್ದಂಗ್ ಮಾಡ್ಕೊ.
ವೈನಿ, ನಿನ್ನೆಯಿಂದ ನೀ ಏನು ತಿಂದಿಲ್ಲ, ಎದ್ ಬಾ, ಒಂದಿಟ್ಟ ನಾಷ್ಟನಾರ ಮಾಡ್ಬಾ. ಒಲ್ಲೆವಾ ಒಲ್ಲೆ, ಇದನ್ನೆಲ್ಲ ನೋಡಿ ಗಂಟಲ್ದಾಗ ಊಟ ಹೆಂಗೆ ಇಳಿತೈತಿ ಹೇಳ ಸಕ್ಕು ಬಾಯಿ. ನನ್ನ ಮಗನ ಜೀವನ ಹಾಳಾತಲ್ಲೇ ಯವ್ವ, ಒಟ್ರು ಕೂಡಿ ನನ್ನ ಮಗನ ಜೀವನ ಹಾ ಮಾಡಿದ್ರಲ್ಲೇ ಯವ್ವ.
ಬೇ ಯವ್ವ, ಯಾರು ನನ್ನ ಜೀವನ ಹಾಳು ಮಾಡಿಲ್ವೇ, ನಾನು ಇಷ್ಟಪಟ್ಟು ಆ ತಾಳಿ ಕಟ್ಟೀನಿ ಬೇ ರೇಣುಗ. ನಿನ್ಗೆ ಏನ್ ಹೇಳಿದ್ರು ತಿಳ್ಕೊಳವಲ್ಲ ಬೇ ಯವ್ವ, ಯಾರು ನನ್ನ ತಲೆ ತುಂಬಿಲ್ ಬೇ, ಅರ್ಥ ಮಾಡ್ಕೋ.
ವೈನಿ, ಆಗಿದ್ದಾಗಿ ಹೋಗೈತಿ, ಆಗಿದ್ದು ಹೊಳ್ಳಿ ಸರಿ ಮಾಡಕ್ ಆಗಂಗಿಲ್ಲ. ಮುಂದೆ ಏನು ಮಾಡ್ಬೇಕು ಅಂತೇಳಿ ಯೋಚನೆ ಮಾಡ್ಬೇಕಷ್ಟ. ಯೋಚನೆ ಮಾಡಕ್ ಏನು ಉಳಿಸಿದ್ರವ್ವ? ಇತ್ತ ತವ್ರ ಮನೇನು ಕಳ್ಕೊಂಡೆ ನಾನು, ಎಲ್ಲ ಮುಗಿದೋತು. ನಾ ಹುಚ್ಚಾಗಿದ್ರೆ ಚಂದ ಇರ್ತಿತ್ತೇನಂತಿನ್ನ. ಇದನ್ನೆಲ್ಲ ಕಣ್ಣಿಲ್ಲ ನೋಡಾಕಂತೇಳಿ ಸುದ್ನಾಗ ನಾನು.
ಯವ್ವ, ಎದಕ್ ಅಳ್ತಿ ಬೇ ನೀನ?
ಎದಕ್ಕಾತಿ ಅಂದ್ರ ಹೊಟ್ಟೆ ಖಾರ ಕಲಸ್ದಂಗ ಆಗತ್ತಿ ಇದನ್ನೆಲ್ಲ ನೋಡಿದ್ರ.
ಎತ್ತಿ ನೀನಾರ ಹೇಳ ಅವ್ಗ.
ವೈನಿ, ಅಳಾಕ್ ಹೋಗ್ಬೇಡ, ಆಗಿದ್ದಾಗಿ ಹೋಗೈತಿ, ಮುಂದೆ ಏನು ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ. ನೋಡಿಲ್ಲ, ಇನ್ನೂ ಸೊಸೆಯನ್ನ ಮನೆ ತುಂಬಿಸ್ಕೋಬೇಕು, ಅದ್ರ ಬಗ್ಗೆ ಯೋಚನೆ ಮಾಡ ವೈನಿ. ಯೋಚನೆ ಮಾಡಕ್ಕೆ ಏನೈತಿ, ನಾನಂಕ್ರು ಹೇಳ್ಬಿಟ್ಟಿರ್ತೀನಿ ನೋಡು. ನಾನಂಕ್ರು ಯಾವತ್ತಿಗೂ ನಾನು ಈಗಿನ ರೇಣವನ್ನ ನನ್ನ ಮನೆ ಸೊಸೆ ಅಂತ ಒಪ್ಕೊಂಡು ಹಂಗಿಲ್ಲ. ಯಾವುದೇ ಕಾರಣಕ್ಕೂ ಒಪ್ಕೊಂಡು ಹಂಗಿಲ್ಲ. ಈಗ ನಿನ್ನ ಮಗ ಆಕಿಗೆ ತಾಳಿ ಕಟ್ಟೇನಲ್ಲ, ಏನು ಮಾಡೋದು? ಹಾಂ, ಅಲ್ಲ ಆಕಿಗೂ ಅನ್ಯಾಯ ಆಗಿಲ್ಲನ? ಇವ ಹೇಳಾರ್ದ ಕಟ್ಟೇನ ಭಾಡೆ ಆಕಿಗೆ ತಾಳಿ. ಇವಂಗ್ ಬೈಯೋದು ಬಿಟ್ಟು ಆ ಹುಡುಗಿನ ಬೈತಿಯಲ್ಲ ವೈನಿ.
ಹಾಂ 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 ಸಕ್ಕು ಡಾರ್ಲಿಂಗ್, ನೀ ನನ್ನ ಬೈಯಾಕತ್ತೀಯನ? ಈಗ ನಮ್ಮವ್ ನನ್ನ ಚೀತು ಅನ್ಲತ್ತೀಯನ?
ಏ ಬಾಡೆ ಸುಮ್ಮರು. ಹಾಂ, ತಾಳಿ ಏನು ಕಟ್ಟಿಬಿಟ್ಟು ಮತ್ತೆ ಆಕಿನ ಕರ್ಕೊಂಬರುದು ಯಾವಾಗ? ಈಟು ಮಾಡಿದ್ರೆ ನೀನು ಹೆಂಡತಿ ಮನೆ ಬರ್ತಾವ ನೋಡು, ಇಲ್ಲಾಂದ್ರೆ ಆಕೆ ಒಂದು ತೀರಾ ನೀನೊಂದು ತೀರಾ ಇರೋದಾಗತ್ತೆ ನೋಡು. ಮತ್ತು ಲಗ್ನ ಆದ್ರೂ ಸನ್ಯಾಸಿಗೆ ತೀರೋದಾಗತ್ತೆ ನೋಡ್ಲೋ, ಬಡ್ಕೋ.
ಏ ಬ್ಯಾಡ ಬೇಡ, ಹೆಂಗಾರ ಮಾಡಿ ನಮ್ಮವ್ನ ಒಪ್ಪಿಸು.
ವೈನಿ, ಹಂಗೆ ಅನ್ನಕ್ಕೆ ಬರಂಗಿಲ್ಲವ. ಈಗ ಪಾರವನ ಮನೆ ತುಂಬಿಸ್ಕೊಂಡು ಆಕಿ ಮನೆ ತುಂಬಿಸ್ಕೊಲಿಕ್ಕಂದ್ರೆ ತಪ್ಪಾಗಲ್ಲನ? ಊರನ್ ಮಂದಿಯರು ಏನು ಅನ್ನಕಿಲ್ಲ? ಹಾಂ, ನೋಡಿದಿಲ್ಲ ನಿನ್ನೆ ಎಲ್ಲರೂ ಏನು ಅಂದ್ರೆ? ಹಾಂ, ನಿನ್ನ ಮಗನ ತಪ್ಪ ಅಂದ್ರೆ ಇನ್ನು ಊರನ್ ಮನ್ ಸುಮ್ ಬಿಡ್ತಾರನ, ಚೀತು ಅಂತಾರ ನಮಗೆ. ಒಂದು ಚಲೋ ದಿನ ನೋಡಿ ಇಬ್ರು ಸೊಸ್ಯಾರನ್ನ ಹಾಂ ಕರ್ಕೊಂಬರುನು. ನನಗಂಕ್ರು ಮನಸ್ಸಿಲ್ಲವ, ನನಗೆ ಆ ಹುಡುಗಿನಂಕ್ರು ನಾನು ಸತ್ರು ನಾನು ನನ್ನ ಸೊಸಿ ಅಂತ ಒಪ್ಕೊಂಡು ಹಂಗಿಲ್ಲ. ನಿಮ್ಗೆ ಯಾರ್ಯಾರಿಗೆ ಏನೇನು ತಿಳಿತೈತೆ ಅದನ್ನು ಮಾಡ್ರಿ. ನಾನು ಏನು ಕೇಳಕ್ಕೆ ಹೋಗ್ಬ್ಯಾಡ್ರಿ. ನಾ ಹೇಳಿದ್ನಿಲ್ಲ, ಯಾರ್ಯಾರಿಗೆ ಯಾವ ಯಾವ ಟೈಮ್ನಾಗ ಸ್ಯಾಕ್ ಟ್ರೀಟ್ಮೆಂಟ್ ಕೊಡ್ಬೇಕು ಕೊಟ್ಟು ಬಿಡ್ಬೇಕಲ್ಲ, ಕೊಟ್ಟಾಗನ ಅವ್ರು ಸುದ್ದಾಗೋದು.
ಅಯ್ಯೋ ನನ್ನ ಸಕ್ಕು ಡಾರ್ಲಿಂಗ್, ತಲಿ ಅಂದ್ರೆ ನಿನ್ನ ತಲಿ ಎತ್ತಿ. ಹಾ, ವಿಶ್ವೇಶ್ವರ ಮ್ಯೂಸಿಯಂನ್ಯಾಗ ಇರ್ಬೇಕು ನಿನ್ ತಲಿನ.
ಏ ಬಾಡ್ಯನ್ಕೆ ಎದ್ದೇಳು. ಹಾಂ, ಈ ಇದ್ದಾಗ ಹೋಗಿ ನನ್ನ ತಲೆ ಕೆತ್ತರಿಸಿಟ್ಟು ಬರ್ತೇನ ಹೇಳು. ಆ ವೈನಿ ಅಂದ ಮಾತಿಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ.
ಯತಿ, ಈ ಲಕ್ಷ್ಮಿ ಮಾಡಿದ ತಪ್ಪಿಗೆ ಈಗ ಉಷ್ಟ್ರು ಅನ್ಸ್ಕೊಳಂತ ಪರಿಸ್ಥಿತಿ ಬಂದೈತಿ ನೋಡು. ಪಾರು ಏನ್ ಮಾಡ್ಯಾಳ ಈಗ? ಪಾರುನ್ ಬೈಯಾಕತ್ತಾಳ ನೋಡು ಅವು. ಆ ಇವ ಮಾಡಿದ ತಪ್ಪಿಗೆ ಎಲ್ಲ ಇಟ್ಟೆಲ್ಲ ಆಗಿದ್ದ ರಾಧಂತ.
ಆಗಿದ್ದಾಗಿ ಹೋಗೈತಿ. ಇನ್ನು ಸಿಟ್ಟು ಮಾಡ್ಕೊಂಡು ಅವನು ಬೈದ್ರ ಚಂದ ಇರ್ತತನ. ಮಂದಿ ಮಕ್ಕಳು ಆ ಮನ್ಯಾಗ ಅದಾರ, ಅವ್ರ ಎದುರಿಗೆ ಅವ್ನು ಬೈಯಾಕ ಹೋಗ್ಬೇಡಪ್ಪ, ಚಂದಲ್ಲ ಅದು.
ಬೈಲಾರ್ದ ಏನೇನ್ ಮಾಡ್ಲಿ ಬಿ? ಆ ನೀವು ಯಾಕಂತ ಕೆಲಸ ಮಾಡ್ಬೇಕು? ನಾನು ನಿನಗೆ ಹೇಳಿದ್ನಿಲ್ಲ ಅಣ್ಣ, ನಂಗೆ ರೇಣು ಅವ್ರನ್ನ ಕಂಡ್ರೆ ಇಷ್ಟ ಅಂತೇಳಿ. ಅವ್ರಿಗೆ ಇಷ್ಟ ಇಲ್ಲಲ್ಲ, ಇಷ್ಟ ಆಯ್ತಂದ್ರ ಅವ್ರು ಹಿಂದಕ್ಕೆ ಒಪ್ಕೊಂತಿದ್ರ.
ಮಲ್ಲಪ್ಪ, ಅದು ಏನಾಗೈತಂದ್ರೆ ಆಕೆ ಒಪ್ಕೊಂತಿದ್ಲ ಏನಾರ ಏನವ, ಆದ್ರೆ ವೈನಿ ಅದಾಳಲ್ಲ, ಒಂದಿನ ಹೋಗಿ ಆ ಹುಡುಗಿಗೆ ಬಾಯಿ ಬಂದಂಗೆ ಮಾತಾಡಿ ಬಂದಾಳ. ಅದಕ್ಕೆ ಆ ಹುಡುಗಿ ಹಂಗತಿ ಮಾಡೈತಿ ಏನಂತ ನಾ ಅಂತೀನಿ.
ಪಾಪ ಉಷ್ಟ್ರ ನಡುವೆ ಈಗ ರೇಣವ ಬಲಿಪಶು ಆಗ್ಬಿಟ್ಲ. ನೀನು ಯಾರು ಹೆಣ್ಣು ಹುಡುಗರ ಜೀವನ ಹಾಳು ಮಾಡಿದ್ ನೋಡ್ಲಿ ಲಕ್ಷ್ಮಿ. ಇತ್ತಾಗ ಗಾಯತ್ರಿನೂ ಅವ್ರ ತವ್ರ ಮನೆಯಿಂದ ದೂರ ಮಾಡಿದಿ, ಇತ್ತಾಗ ರೇಣುನ ಎಲ್ಲಾರು ಬೈಬೇಕು ಹಂಗತಿ ಮಾಡಿ ಇಟ್ಬಿಟ್ಟಿ. ಸಕು ಡಾರ್ಲಿಂಗ್, ಅಣ್ಣನೂ ಸಿಟ್ಟಾಗೇನಲ್ಲ ನನ್ನ ಮ್ಯಾಗ.
ಅಯ್ಯೋ ಸಿಟ್ಟು ಎಷ್ಟು ದಿನದ ಸುಮ್ಮರ ಅಲ್ಲನ, ಎಲ್ಲ ತಾನ ಸುದ್ದಾಕತಿ ಒಂದಿಟ್ಟು ಸುಮ್ಮನೆ ಇರು.
ಅಲ್ಲ ಸಕು ಡಾರ್ಲಿಂಗ್, ಇವ್ರಂಗ ಮತ್ತು ರೇಣುನು ನನ್ನ ಮ್ಯಾಗ ಸಿಟ್ಟು ಮಾಡ್ಕೊಂಡ್ರೆ ಹ್ಯಾಂಗ?
ಒಂದು ಜೋಳಿಗೆ ಹಾಕೋರ, ಒಂದು ಕಮಾಂಡ್ಲ ಹಿಡ್ಕೊರ, ಹಿಡ್ಕೊಂಡು ನೀನು ಹಿಮಾಲಯಕ್ಕೆ ಹೋಗ್ಬಿಡು. ಹಾಂ.
ಏ ಸಕು ಡಾರ್ಲಿಂಗ್, ನೀನು ಹಿಂಗ ಮಾತಾಡ್ತೀಯಲ್ಲ.
ಏ ಬಾಡೆ, ಎಲ್ಲಾನು ಕಲಿಸಿ ಕೊಡುದ ನಿನಗೆ? ರೇಣವನ ಮನಸ್ಸು ಹೊಲಸೋಣಕ ಪ್ರಯತ್ನ ಮಾಡ ಬಾಡೆ, ಎಲ್ಲ ಹೇಳ್ಕೊಡ್ಬೇಕು ಇದಕ್ಕೆ.
Thank you.
ಮಗ್ಗಲ್ದಾಗ ಹೆಂಡತಿ ಬಂದು ನನಗೆ ಉಪ್ಪ ಕೊಡಕತ್ತ ನೀವು.